ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿದ್ರೆ, ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕೆರೆಗಳು ತುಂಬಿದ್ರೆ, ಮುಂದೆ ಬಾಗೇಪಲ್ಲಿನಲ್ಲಿ ಕೆರೆಗಳು ತುಂಬಬೇಕಾದ್ರೆ ನಾವು ತಗೊಂಡಂತ ಕಾರ್ಯಕ್ರಮಗಳಿಂದ, ನಮ್ಮ ನಿರ್ಧಾರದಿಂದ ಅಂತಕ್ಕಂಥದ್ದನ್ನು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಎತ್ತಿನಹೊಳೆ ಮಾಡಿದವರು ಯಾರು? ನಾನು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದೆ. ಕುಮಾರಸ್ವಾಮಿ ಎತ್ತಿನಹೊಳೆ ಮಾಡಬಾರದು ಅಂತೇಳಿ ಅವರ ಶಿಷ್ಯ ಒಬ್ಬ ಕೋರ್ಟ್ಗೆಲ್ಲ ಹೋದ್ರು, ಪಾಪ ಕೋರ್ಟ್ಗೆಲ್ಲ ಹೋದ್ರು. ಎತ್ತಿನಹೊಳೆ ಈಗ ಪ್ರಗತಿಯಲ್ಲಿದೆ. ನಮ್ಮ ಈ ಅವಧಿನಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ಮುಗಿಸಿ ಚಿಕ್ಕಬಳ್ಳಾಪುರಕ್ಕೆ, ಕೋಲಾರಕ್ಕೆ, ಬೆಂಗಳೂರು ರೂರಲ್ಗೆ, ತುಮಕೂರಿಗೆ ಎಲ್ಲ ಕಡೆ ಕುಡಿಯ ನೀರನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಎತ್ತಿನಹೊಳೆ ನಾವೇ ಮಾಡಿದ್ದು, ಬಿಜೆಪಿಯವರಲ್ಲ. ಈಗ ನರೇಂದ್ರ ಮೋದಿಯವರು ಜನಗಳಿಗೆ ಸುಳ್ಳನ್ನ ಹೇಳಿ ಭ್ರಮೆ ಹುಟ್ಟಿಸಿ ಇವತ್ತು ವಚನ ಭ್ರಷ್ಟರಾಗಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ. ನಾವು ಕಾಂಗ್ರೆಸ್ನವರು ನುಡಿದಂತೆ ನಡೆದಿದ್ದೇವೆ. ಹೇಳಿ, ನಾವು ನುಡಿದಂತೆ ನಡೆದಿದ್ದೀವೋ ಇಲ್ಲ? ಕೈ ಎತ್ತಿ ನೋಡೋಣ. ನುಡಿದಂತೆ ನಡೆದಿದ್ದೇವೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿದ್ರೆ, ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕೆರೆಗಳು ತುಂಬಿದ್ರೆ, ಮುಂದೆ ಬಾಗೇಪಲ್ಲಿನಲ್ಲಿ ಕೆರೆಗಳು ತುಂಬಬೇಕಾದ್ರೆ ನಾವು ತಗೊಂಡಂತ ಕಾರ್ಯಕ್ರಮಗಳಿಂದ, ನಮ್ಮ ನಿರ್ಧಾರದಿಂದ ಅಂತಕ್ಕಂಥದ್ದನ್ನು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಎತ್ತಿನಹೊಳೆ ಮಾಡಿದವರು ಯಾರು? ನಾನು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದೆ. ಕುಮಾರಸ್ವಾಮಿ ಎತ್ತಿನಹೊಳೆ ಮಾಡಬಾರದು ಅಂತೇಳಿ ಅವರ ಶಿಷ್ಯ ಒಬ್ಬ ಕೋರ್ಟ್ಗೆಲ್ಲ ಹೋದ್ರು, ಪಾಪ ಕೋರ್ಟ್ಗೆಲ್ಲ ಹೋದ್ರು. ಎತ್ತಿನಹೊಳೆ ಈಗ ಪ್ರಗತಿಯಲ್ಲಿದೆ. ನಮ್ಮ ಈ ಅವಧಿನಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ಮುಗಿಸಿ ಚಿಕ್ಕಬಳ್ಳಾಪುರಕ್ಕೆ, ಕೋಲಾರಕ್ಕೆ, ಬೆಂಗಳೂರು ರೂರಲ್ಗೆ, ತುಮಕೂರಿಗೆ ಎಲ್ಲ ಕಡೆ ಕುಡಿಯ ನೀರನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಎತ್ತಿನಹೊಳೆ ನಾವೇ ಮಾಡಿದ್ದು, ಬಿಜೆಪಿಯವರಲ್ಲ.
ಈಗ ನರೇಂದ್ರ ಮೋದಿಯವರು ಜನಗಳಿಗೆ ಸುಳ್ಳನ್ನ ಹೇಳಿ ಭ್ರಮೆ ಹುಟ್ಟಿಸಿ ಇವತ್ತು ವಚನ ಭ್ರಷ್ಟರಾಗಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ. ನಾವು ಕಾಂಗ್ರೆಸ್ನವರು ನುಡಿದಂತೆ ನಡೆದಿದ್ದೇವೆ. ಹೇಳಿ, ನಾವು ನುಡಿದಂತೆ ನಡೆದಿದ್ದೀವೋ ಇಲ್ಲ? ಕೈ ಎತ್ತಿ ನೋಡೋಣ. ನುಡಿದಂತೆ ನಡೆದಿದ್ದೇವೆ.